ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ದಾಸೋಹ ಮಹತ್ವ. ಶರಣರು ದಾಸೋಹದ ತತ್ವದ ಮೂಲಕ ಬದುಕಿನ ಗೂಢಾರ್ಥವನ್ನು ಬಿಚ್ಚಿಟ್ಟಿದ್ದಾರೆ. ಗುರು ಲಿಂಗ ಜಂಗಮಕ್ಕೆ ತನು ಮನ ಧನವನ್ನು ಸಮರ್ಪಿಸುವುದೆಂದರೆ ಇಲ್ಲಿ ಅನೇಕ ಅರ್ಥಗಳಿವೆ. ಅರಿವೇ ಗುರುವಾಗುವುದು, ಆಚಾರವೇ ಲಿಂಗವಾಗುವುದು, ಅನುಭವವೇ ಜಂಗಮವಾಗುವುದು ನಿಜವಾದ ದಾಸೋಹವಾಗುತ್ತದೆ ಎನ್ನುತ್ತಾರೆ. ಶರಣರ ಸಾಮಾಜಿಕ ಸಿದ್ಧಾಂತಗಳಲ್ಲಿ ಕಾಯಕದಂತೆ ದಾಸೋಹವೂ ಒಂದು ಮಹತ್ವದ ಮೌಲ್ಯವಾಗಿದೆ. ಕಾಯಕ ಮತ್ತು ದಾಸೋಹ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ ಒಂದಕ್ಕೊಂದು ಪೂರಕವಾಗಿವೆ. ಕಾಯಕಕ್ಕೆ ಹೇಗೆ ನಿಯಮಗಳಿವೆಯೋ ದಾಸೋಹಕ್ಕೂ ನಿಯಮಗಳಿವೆ. ಮೋಸ ಮಾಡಿ, ಕಳವು ಮಾಡಿ ತಂದ ಧನವನ್ನು ದಾಸೋಹಕ್ಕೆ ಸ್ವೀಕರಿಸುವುದಿಲ್ಲ. ಶ್ರಮಪಟ್ಟು ದುಡಿದು ಸದಾಚಾರದಿಂದ ಗಳಿಸಿ ಅಹಂಕಾರ ತೊರೆದು ಸಮರ್ಪಣಾ ಭಾವದಿಂದ ಅರ್ಪಿಸಿದಾಗ ಮಾತ್ರ ಅದು ಅಂತಹ ಧನವು ದಾಸೋಹಕ್ಕೆ ವಿನಿಯೋಗವಾಗುತ್ತದೆ. ಅಲ್ಲಮಪ್ರಭು ದಾಸೋಹದ ವಾಕ್ಯವನ್ನು ಸೊಗಸಾಗಿ ಹೇಳಿದ್ದಾರೆ. ಪ್ರಣತೆಯೂ ಇದೆ, ಭಕ್ತಿಯೂ ಇದೆ. ಜ್ಯೋತಿ ಬೆಳಗಬೇಕೆಂದರೆ ತೈಲವೇ ಇಲ್ಲ. ಅದೇ ರೀತಿ ಗುರುವಿದೆ, ಲಿಂಗವಿದೆ, ಶಿಷ್ಯನಲ್ಲಿ ಸುಜ್ಞಾನದ ಸುಳಿವೇ ಇಲ್ಲ. ಹೀಗಾಗಿ ಭಕ್ತಿ ಎಲ್ಲಿಂದ ಸಾಧ್ಯವಾಗುತ್ತದೆ ಎಂದು ಪ್ರಶ್ನಿಸುವ ಪ್ರಭು, ಸೋಹಂ ಎಂಬುದಕ್ಕೆ ದಾಸೋಹ ಮಾಡದಿದ್ದರೆ ಅತಿಗೆಳೆವ ನೋಡ ಗುಹೇಶ್ವರ ಎಂದು ಹೇಳಿದ್ದಾರೆ. ಇದೇ ವಿಷಯವಾಗಿ ಸಿದ್ದರಾಮಯ್ಯ ತಮ್ಮ ವಚನವೊಂದರಲ್ಲಿ ದಾಸೋಹದ ವಾಕ್ಯವನ್ನು ಇನ್ನೂ ಸ್ಪಷ್ಟಪಡಿಸಿದ್ದಾರೆ. ಸೋಹಂ ಎಂಬುದು ಅಂತರಂಗದ ಮದ ಮತ್ತು ಶಿವಂ ಎಂಬುದು ಬಹಿರಂಗದ ಮದಗಳಾಗಿವೆ. ಈ ದ್ವಂದ್ವವನ್ನಳಿದು ದಾಸೋಹ ಎಂದೆನಿಸಯ್ಯ ಎಂದು ಸಿದ್ದರಾಮಯ್ಯ ಶಿವಯೋಗಿಗಳು ಕಪಿಲಸಿದ್ಧ ಮಲ್ಲಿಕಾರ್ಜುನನಲ್ಲಿ ಕೇಳಿಕೊಂಡಿದ್ದಾರೆ. ದಾಸೋಹ ಎಂದರೆ ಕೇವಲ ಅನ್ನ ದಾಸೋಹ ಮಾತ್ರವಲ್ಲ. ದಾಸೋಹದಲ್ಲಿ ಅನೇಕ ಪ್ರಕಾರಗಳಿವೆ. ಬಸವಣ್ಣನವರು ತಮ್ಮ ವಚನಗಳಲ್ಲಿ ವಿವಿಧ ದಾಸೋಹದ ಪರಿಚಯ ನೀಡಿದ್ದಾರೆ. ಭಕ್ತಶ್ರೇಷ್ಠನಾದವನು ಭಕ್ತಿ ದಾಸೋಹ ಮಾಡಬಹುದು. ಐಕ್ಯಲಾಭ ಸಾಧಿಸುವವನು ಮಮಕಾರ ದಾಸೋಹವಿದೆ ಎಂದು ಬಸವಣ್ಣನವರು ಉದಾಹರಣೆಗಳೊಂದಿಗೆ ವಿವರಿಸಿದ್ದಾರೆ. ತನು ಮನ ಧನಗಳನ್ನು ಗುರು ಲಿಂಗ ಜಂಗಮಕ್ಕೆ ಅರ್ಪಿಸ ಬೇಕೆಂಬುದು ಶರಣರ ತ್ರಿವಿಧ ದಾಸೋಹದ ಸಿದ್ಧಾಂತವಾಗಿದೆ. ಈ ಮೊದಲು ಹೇಳಿದಂತೆ ದಾಸೋಹವೆಂದರೆ ಕೇವಲ ಅನ್ನದಾಸೋಹ ಮಾತ್ರವಲ್ಲ. ಇತರ ಅನೇಕ ದಾಸೋಹಗಳ ಪ್ರಸ್ತಾವವನ್ನು ಶರಣರು ಮಾಡಿದ್ದಾರೆ. ಅದರಲ್ಲಿ ತ್ರಿವಿಧ ದಾಸೋಹ ತುಂಬ ಮುಖ್ಯವಾಗಿದೆ.
ತನು ಮನ ಧನಗಳನ್ನು ಕ್ರಮವಾಗಿ ಗುರು, ಲಿಂಗ, ಜಂಗಮಕ್ಕೆ ಅರ್ಪಿಸಬೇಕೆಂಬುದು ತ್ರಿವಿಧ ದಾಸೋಹದ ಮೊದಲ ಹಂತವಾಗಿದೆ. ಆದರೆ ಇಲ್ಲಿ ಗುರು, ಲಿಂಗ, ಜಂಗಮರೆಂದರೆ ಯಾರು ಎಂದು ಪ್ರಶ್ನಿಸಿಕೊಂಡಾಗ ಶರಣ ವಚನಗಳಲ್ಲಿ ಇದಕ್ಕೆ ಉತ್ತರಗಳಿವೆ. ಅರಿವೇ ಗುರು, ಆಚಾರವೇ ಲಿಂಗ ಮತ್ತು ಅನುಭವವೇ ಜಂಗಮವೆಂಬುದು ಸ್ಪಷ್ಟವಾಗುತ್ತದೆ. ಮೂರ್ತ ರೂಪದ ಗುರು ಒಂದು ಕಡೆ ಇದ್ದರೆ ಅಮೂರ್ತ ರೂಪದ ಅರಿವು ಮತ್ತೊಂದು ಕಡೆಗೆ. ಮೂರ್ತ ರೂಪದ ಇಷ್ಟಲಿಂಗ ಕಾಣಿಸಿದರೆ ಅಮೂರ್ತ ರೂಪದ ಅವಕಾಶ ಆಚಾರಲಿಂಗ ಕಾಣಿಸುವುದಿಲ್ಲ. ಅದೇ ರೀತಿ ಕಾವಿಧಾರಿ ಜಂಗಮ ಕಾಣಿಸಿಕೊಂಡರೆ ಒಳಗಿರುವ ಅನುಭವದ ಜಂಗಮ ಕಾಣಿಸಿಕೊಳ್ಳುವುದಿಲ್ಲ. ಒಟ್ಟಿನಲ್ಲಿ ದಾಸೋಹದ ಮಹತ್ವವನ್ನು ನೋಡಿದಾಗ ದಾಸೋಹ ಒಂದು ಅತಿ ಶ್ರೇಷ್ಠವಾದ ಒಂದು ಕಾಣಿಕೆಯಾಗಿದೆ ಅಥವಾ ಒಂದು ಆಚಾರ ರೂಪದಲ್ಲಿ ಒಂದು ಒಳ್ಳೆಯ ವಿಚಾರವಾಗಿದೆ ಅಂತ ಇಲ್ಲಿ ನಾವು ಕಾಣಬಹುದು. ಓಂ ಶ್ರೀ.